ಎಲ್ರಿಗೂ ನಮಸ್ಕಾರ, ನಿಮ್ಮ ಪ್ರೀತಿಯ My Tech Kannada ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಲಿಲಿಪುಟ್ WashingMachine ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು Onida WashingMachine. ಇನ್ನ ಈ WashingMachine ಬಂದು ತುಂಬಾ ಕಾಂಪ್ಯಾಕ್ಟ್ ಆಗಿದ್ದು ಕಡಿಮೆ ಜಾಗ ಇದ್ರೂ ಕೂಡ ಇದನ್ನ ಯೂಸ್ ಮಾಡಬಹುದು. ನಿಮ್ಮ ಮನೆಯಲ್ಲಿ ವಾಟರ್ ಕನೆಕ್ಷನ್ ಇಲ್ಲ ಅಂದ್ರೂ ಕೂಡ ಈ WashingMachine use ಮಾಡಬಹುದಾಗಿದೆ. ಮಿಷಿನ್ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳ್ಕೊಳ್ಳೋಣ. ನೀವೇನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಇದರ ವೈಶಿಷ್ಟ್ಯ ಅಂತ ಹೇಳಿದ್ರೆ ಇದು ಸ್ಲಿಮ್ ಅಂಡ್ ಕಾಂಪ್ಯಾಕ್ಟ್ ಆಗಿರೋದ್ರಿಂದ ನೀವು ಈಸಿಯಾಗಿ ಎಲ್ಲಿ ಬೇಕಾದ್ರೂ ಪ್ಲೇಸ್ ಮಾಡಬಹುದಾಗಿದೆ. ಎರಡನೇದು, ಇದು ತುಂಬಾ ಕಮ್ಮಿ ಪವರ್ ಕನ್ಸಂಪ್ಷನ್ ನ ತಗೊಳುತ್ತೆ. ಹಾಗೆ ಮೂರನೇದಾಗಿ ಇದು ಲೈಟ್ ವೆಯ್ಟ್ ಇರೋದ್ರಿಂದ ಈಸಿಯಾಗಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಮೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನಾಲ್ಕನೇದಾಗಿ ಇದರಲ್ಲಿ ಕಮ್ಮಿ ನೀರಲ್ಲಿ ನೀವು ಬಟ್ಟೆನ ವಾಶ್ ಮಾಡಬಹುದು. ಐದನೇದು, ಇದು ತುಂಬಾ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ. ಇನ್ನ ಇದು ಡಿಸೈನ್ ಅಂತ ನೋಡಿದಾಗ ಇದು ಕಂಪ್ಲೀಟ್ ಬಾಡಿನ ಫೈಬರ್ ಅಲ್ಲಿ ಕೊಟ್ಟಿದ್ದಾರೆ. ಇದರಿಂದ ನಿಮ್ಗೆ ಡ್ಯೂರಬಿಲಿಟಿ ಕೂಡ ಜಾಸ್ತಿ ಇರುತ್ತೆ, ಹಾಗೆ ರಸ್ಟ್ ಹಿಡಿಯೋ ಚಾನ್ಸಸ್ ಕೂಡ ತುಂಬಾ ಕಮ್ಮಿ ಇರುತ್ತೆ. ಈ WashingMachine ಬಗ್ಗೆ ಹೇಳ್ಬೇಕಂದ್ರೆ ಇದು ಸಿಂಗಲ್ ಟಬ್ WashingMachine ಆಗಿದ್ದು ಇದರಲ್ಲಿ ವಾಶ್ ಮತ್ತೆ ರಿನ್ಸ್ ನ ಮಾಡ್ಬೋದು. ಇದರಲ್ಲಿ ಯಾವ್ದೇ ತರ ಡ್ರೈಯಿಂಗ್ ಮಾಡೋದಕ್ಕೆ ಆಪ್ಷನ್ ಕೊಟ್ಟಿರಲ್ಲ. ಇದ್ರ ಜೊತೆ ಅಸೆಸರೀಸ್ ಬಂದು ನಿಮ್ಗೆ ಇನ್ಲೆಟ್ ಔಟ್ಲೆಟ್ ಪೈಪ್ ಗಳನ್ನ ಕೊಟ್ಟಿರ್ತಾರೆ, ಜೊತೆಗೆ ಒಂದು ಯೂಸರ್ ಮ್ಯಾನ್ಯುಯಲ್ ನ ಕೊಟ್ಟಿರ್ತಾರೆ. ಇನ್ನ ಈ WashingMachine ಬಂದು ಮ್ಯಾನುಫ್ಯಾಕ್ಚರ್ ಬಂದು ಒನಿಡಾ ಕಂಪ್ನಿನೇ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆ. ಈ WashingMachine ಬಂದು 6.5 kg capacity ಇದೆ. ಹಾಗೆ ಇದು 230 ವಾಟ್ಸ್ ಅಲ್ಲಿ ವರ್ಕ್ ಆಗುತ್ತೆ. ಇದರ ರೇಟೆಡ್ what ಬಂದು 270 ವಾಟ್ಸ್ ಇರೋದ್ರಿಂದ ಪವರ್ ಕನ್ಸಂಪ್ಷನ್ ಕೂಡ ಕಮ್ಮಿ ತಗೊಳುತ್ತೆ. ಇವಾಗ ನೀವು ನೋಡ್ತಾ ಇರುವಂತದ್ದು WashingMachine ಟಾಪ್ ಆಗಿದೆ. ಇದು ನಿಮ್ಗೆ ಕವರ್ ಮಾಡಿದ್ದಾರೆ. ಇದಕ್ಕೆ ಯಾವುದೇ ತರ ಲಾಕಿಂಗ್ ಸಿಸ್ಟಮ್ ಇರೋದಿಲ್ಲ. ಜಸ್ಟ್ ನೀವು ಇದನ್ನ ತೆಗೆದು ಬೇಕಾದ್ರೆ ಸಪರೇಟ್ ಆಗಿ ಇಟ್ಕೊಬಹುದು. ಹಾಗೆ ಇಲ್ಲಿ ಕಂಟ್ರೋಲಿಂಗ್ ಆಪ್ಷನ್ ನ ಕೊಟ್ಟಿದ್ದಾರೆ. ಇದ್ರ ಮುಖಾಂತರ ನೀವು ಪ್ರೋಗ್ರಾಮ್ ಗಳನ್ನ ಸೆಲೆಕ್ಟ್ ಮಾಡಬಹುದು. ಇದರಲ್ಲಿ ಎರಡು ವಾಶ್ ಪ್ರೋಗ್ರಾಮ್ ನ ಕೊಟ್ಟಿದ್ದಾರೆ. ಒಂದು ನಾರ್ಮಲ್, ಇನ್ನೊಂದು ಹೆವಿ ಆಪ್ಷನ್ ನ ಕೊಟ್ಟಿದ್ದಾರೆ. ನೀವು ಯೂಸ್ ಮಾಡುವಂತ ಕ್ಲಾತ್ಗೆ ಯಾವ್ದು ಸೂಟ್ ಆಗುತ್ತೆ ಅನ್ನೋದನ್ನ ನೋಡಿ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಹಾಗೆ ಇದು ಡ್ರೈನ್ ಆಪ್ಷನ್ ಕೊಟ್ಟಿದ್ದಾರೆ. ನಿಮ್ಗೆ ವಾಟರ್ ನ ಡ್ರೈನ್ ಮಾಡೋದಕ್ಕೆ ಮ್ಯಾನ್ಯುಯಲ್ ಆಪ್ಷನ್ ಕೊಟ್ಟಿರ್ತಾರೆ. ಇದನ್ನ ಯೂಸ್ ಮಾಡ್ಕೊಂಡು ನೀವು ವಾಟರ್ ನ ಡ್ರೈನ್ ಮಾಡಬಹುದು. ಇದೇ ನೀವು ಆಟೋಮೆಟಿಕ್ ಫುಲ್ಲಿ ತಗೊಂಡಾಗ ನಿಮ್ಗೆ ಈ ತರ ಪ್ರಾಬ್ಲಮ್ ಇರೋದಿಲ್ಲ, ಆಟೋಮೆಟಿಕ್ ಆಗಿ ಡ್ರೈನ್ ಆಗುತ್ತೆ. ಬಟ್ ಇಲ್ಲಿ ಮ್ಯಾನ್ಯುಯಲ್ ಆಗಿ ಮಾಡ್ಬೇಕಾಗಿರುತ್ತೆ. ಇನ್ನ ಇದರಲ್ಲಿ ವಾಷಿಂಗ್ ಟೈಮಿಂಗ್ ಬಗ್ಗೆ ನಾವು ಹೇಳ್ಬೇಕಂದ್ರೆ 0 to 15 minutes ವರೆಗೂ ನೀವು ವಾಷಿಂಗ್ ಟೈಮ್ ನ ಸೆಲೆಕ್ಟ್ ಮಾಡಬಹುದು. ಇದರಲ್ಲಿ ಇನ್ಲೆಟ್ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಇದರಿಂದ ಏನ್ ಯೂಸ್ ಅಂತ ಹೇಳಿದ್ರೆ, ನಿಮ್ಮ ಮನೇಲಿ ಏನಾದ್ರು ಓವರ್ ಟ್ಯಾಂಕ್ ಕನೆಕ್ಷನ್ ಇದ್ರೆ ನೀವು ಕನೆಕ್ಟ್ ಮಾಡಿ ವಾಟರ್ ನ WashingMachine ಗೆ ಸಪ್ಲೈ ಮಾಡಬಹುದು. ಇಲ್ಲ ಅಂತ ಸಂದರ್ಭದಲ್ಲಿ ನೀವು ಟಬ್ ನ ಓಪನ್ ಮಾಡಿ ಅದಕ್ಕೆ ಡೈರೆಕ್ಟ್ ಆಗಿ ವಾಟರ್ ನ ನೀವು ಹಾಕ್ಬೋದಾಗಿದೆ. ಸೊ ಇದು ನೀವು ನಿಮ್ಗೆ ಹೆಂಗೆ ಕನ್ವೀನಿಯಂಟ್ ಆಗುತ್ತೆ ಆ ತರ ಇದರಲ್ಲಿ ಯೂಸ್ ಮಾಡ್ಕೊಬಹುದು.
ಇವಾಗ ನೀವು ನೋಡ್ತಾ ಇರೋದು ಟಬ್. ಇದರಲ್ಲಿ ಏನಂದ್ರೆ ಪಲ್ಸೇಟರ್ ಮಾತ್ರ ರೊಟೇಟ್ ಆಗುತ್ತೆ. ಇದರಲ್ಲಿ ಯಾವುದೇ ತರ ಡ್ರಮ್ ರೊಟೇಟ್ ಆಗೋ ಫಂಕ್ಷನ್ ಕೊಟ್ಟಿರಲ್ಲ. ಈ ಪಲ್ಸೇಟರ್ ಬೇಸ್ ಮಾತ್ರ ರೊಟೇಟ್ ಆಗುತ್ತೆ, ಅದರಿಂದ ವಾಷಿಂಗ್ ಕ್ವಾಲಿಟಿ ನಿಮ್ಗೆ ಸಿಗುತ್ತೆ. ಹಾಗೆ ಈ ಇನ್ಲೆಟ್ ಪೈಪ್ ನ ನೀವು ಡೈರೆಕ್ಟ್ ಆಗಿ ಈ ತರ ತಗೊಂಡು ಇಲ್ಲಿ ಫಿಕ್ಸ್ ಮಾಡ್ಬೋದು. ವಾಟರ್ ಸಪ್ಲೈ ಕನೆಕ್ಷನ್ ಇದ್ರೆ ಮಾತ್ರ, ಇಲ್ಲ ಅಂದ್ರೆ ನೀವು ಮ್ಯಾನ್ಯುಯಲ್ ಆಗಿ ವಾಟರ್ನ ನೀವು ಫಿಲ್ ಮಾಡಿ ಯೂಸ್ ಮಾಡ್ಕೊಬಹುದು. ಇದು 2 in 1 option ಆಗಿದೆ. ಅಲ್ಲಿ ಯಾವುದೇ ತರ ವಾಟರ್ ಸೆನ್ಸರ್ ಲೆವೆಲಿಂಗ್ ಇರೋದಿಲ್ಲ, ಹಾಗಾಗಿ ನೀವು ಮ್ಯಾನ್ಯುಯಲ್ ಆಗಿ ಕೂಡ ವಾಟರ್ನ ಫಿಲ್ ಮಾಡ್ಬೋದು. ಈ ಬ್ಲೇಡ್ಸ್ ಗಳಿರೋದ್ರಿಂದ ನಿಮ್ಗೆ ವಾಷಿಂಗ್ ಕ್ವಾಲಿಟಿ ಹಾಗೆ ಡಿಟರ್ಜೆಂಟ್ ಮಿಕ್ಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಪವರ್ಫುಲ್ ಮೋಟರ್ ಇರೋದ್ರಿಂದ ನಿಮ್ಗೆ ವಾಷಿಂಗ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಇನ್ನ ಇದನ್ನ ಯೂಸ್ ಮಾಡೋದಂತ ಹೇಳಿದ್ರೆ ಮೊದಲನೇದಾಗಿ ಇದಕ್ಕೆ ವಾಟರ್ ಹಾಕಿ, ಅದಾದ ನಂತರ ಡಿಟರ್ಜೆಂಟ್ ಹಾಕಿ ಎಷ್ಟು ಬೇಕಷ್ಟು, ಅದಾದ ನಂತರ ಕ್ಲಾತ್ ನ ಆಡ್ ಮಾಡಿ. ಟೈಮ್ 5ರಿಂದ 15 ನಿಮಿಷದವರೆಗೂ ಟೈಮ್ ಸೆಲೆಕ್ಟ್ ಮಾಡಿ ಪವರ್ನ ಆನ್ ಮಾಡಿ. ಈ ತರ ಸಿಂಪಲ್ ಆಗಿ ಈ WashingMachine ನ ನೀವು ಯೂಸ್ ಮಾಡ್ಬೋದಾಗಿದೆ. ಈ WashingMachine ಆಗಿರೋ ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಇನ್ನ ಈ WashingMachine ಬೆನಿಫಿಟ್ ಅಂತ ಹೇಳಿದ್ರೆ ಕಮ್ಮಿ ಸ್ಪೇಸ್ ತಗೊಳುತ್ತೆ, ಹಾಗೆ ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು. ನಾರ್ಮಲ್ ಕ್ಲಾತ್ ಗಳನ್ನ ವಾಶ್ ಮಾಡ್ಬೋದು, ಹಾಗೆ ವಾಟರ್ ಕೂಡ ಕಮ್ಮಿ ತಗೊಳುತ್ತೆ. ಡಿಸ್ಅಡ್ವಾಂಟೇಜ್ ಏನಂತ ಹೇಳಿದ್ರೆ ಇದರಲ್ಲಿ ಹೆವಿ ಕ್ಲಾತ್ ಗಳನ್ನ ನೀವು ವಾಶ್ ಮಾಡೋದಕ್ಕಾಗಲ್ಲ. ಇದರಲ್ಲಿ ಡ್ರೈಯಿಂಗ್ ಫೀಚರ್ ಕೂಡ ಇರೋದಿಲ್ಲ. ಇದು ಲಿಲಿಪುಟ್ WashingMachine ಡೆಮೋ ಹಾಗೆ ಹೇಗೆ ಯೂಸ್ ಮಾಡಬೇಕು ಅನ್ನೋ ಮಾಹಿತಿ. ಇವಾಗ ಈ WashingMachine ಯಾರಿಗೆಲ್ಲ ಸೂಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಿಮ್ಮ ಮನೆಯಲ್ಲಿ ಸ್ಪೇಸ್ ಕಮ್ಮಿ ಇದ್ದು ನೀವು ಚಿಕ್ಕ ಮನೆಯಲ್ಲಿ ಇದ್ರೆ ಈ WashingMachine ಸೂಟ್ ಆಗುತ್ತೆ. ಹಾಗೆ ನೀವು ಬ್ಯಾಚುಲರ್ಸ್ ಆಗಿದ್ರು ಕೂಡ ಈ WashingMachine ಸೂಟ್ ಆಗುತ್ತೆ. ಚಿಕ್ಕ ಅಪಾರ್ಟ್ಮೆಂಟ್ ಅಲ್ಲಿ ಇದ್ರೆ ಸ್ಪೇಸ್ ಕಮ್ಮಿ ಇದ್ದ ಟೈಮಲ್ಲಿ ಇದು ಯೂಸ್ಫುಲ್ ಆಗುತ್ತೆ. ನೀವಿನ್ನು PG ಅಥವಾ ಹಾಸ್ಟೆಲ್ ಅಲ್ಲಿ ಇದ್ರೂ ಕೂಡ ಈ WashingMachine best washing machine ಅಂತ ಹೇಳ್ಬೋದು. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.